ನನಗೂ ಮಗ ಇದ್ದಾನೆ, ಎಜುಕೇಶನ್ ಆಗ್ತಿದೆ. ಎಲ್ಲೋ ಒಂದ್ ಕಡೆ ಕೇಳಿದಾಗ, ಎಲ್ಲೋ ಒಂದ್ ಕಡೆ ಹುಡುಗರ ಜೊತೆ ಮಾತಾಡಿದಾಗ ದಿಸ್ ಬೇರೆ ಇದು ಅರ್ಥ ಹೋಗ್ತದೆ ಅವೆಲ್ಲ, ಆಯ್ತಾ?
ಅಲ್ಲ, ನಿಮ್ಮ ನಿಮ್ಗೊಂದು ಕ್ಲಾರಿಫಿಕೇಷನು ಅಂದರೆ ಆ ಥರ ಮಾತಾಡಿದಾಗ ಮೀಡಿಯಾದವರು ನೀವು ಆಫ್ ಮಾಡಿ ಕ್ವಶನ್ ಮಾಡಬೇಕು ಅಂತ.
ಫ್ಯೂಚರ್ ಅವೆಲ್ಲ
ಆ್ಯಕ್ಚುಲಿ ಕ್ವಶನ್ ಮಾಡಿದ್ದು ನಾನು ರವಿನೇ, ರವಿನೇ ಕ್ವಶನ್ ಮಾಡಿದ್ದು, ಅದನ್ನೇನು ಇದು ಮಾಡಿಲ್ಲ.
ಅಲ್ವಾ?
ಬಟ್ ಅಲ್ಲಿ ಅಂದರೆ ಅಲ್ಲೇ ಮಾಡೋ ಲೆವೆಲ್ ಆ ಥರದ್ದು ಮಾತಾಡೋಕ್ಕೆ ವೇದಿಕೆ ಮೇಲೆ ಇಳಿದು ಬಂದರು, ಅದನ್ನು ನಿಮ್ಗೆ ಹೇಳ್ತಾ ಇದ್ವಿ.
ಎದ್ದು ಬಂದ್ಬಿಡ್ಬೇಕು ಬಾಸ್, ತಲೆ ಕೆಡ್ಸ್ಕಕ್ಕೆ ಹೋಗ್ಬಾರ್ದು.
ಅಂದರೆ ನಾವೇನು ಸುಮ್ಮನೆ ಕೇಳಿಸ್ಕೊಂಡ್ ಬಂದಿಲ್ಲ.
ಅಲ್ಲಲ್ಲ, ಕರೆಕ್ಟು, ನಾನು ಅದನ್ನೇ ಹೇಳುದು, ಬಂದ್ಬಿಡ್ಬೇಕು ನಾನು ಹೇಳ್ತಾ ಇರೋದು.
ಆಗ ಅದ್ರ ಓಕೆ, ಹಾಂ
ಆಮೇಲೆ ಏನ್ ಗೊತ್ತಾ, ಇದನ್ನ ರೀಲ್ಸ್ ಮಾಡಿ ರೀಲ್ಸ್ ಮಾಡಿ ಕಟ್ ಮಾಡಿ ಹಾಕ್ತೀರಾ ಯಾರೋ ಮಾತಾಡ್ಬೇಕಾರೆ. ಗುರು, ರೀಲ್ಸ್ ಮಾಡಿ ರೀಲ್ಸ್ ಮಾಡಿ ಕಟ್ ಮಾಡಿ ಹಾಕ್ತಿರಲ್ಲ, ಯಾವ್ದಾರು ಒಳ್ಳೇದಾಗ್ತೀರಾ? ರೋಡ್ ಪ್ರಾಬ್ಲಮ್ ಆಗಿದೆ ಅದನ್ನ ಹಾಕಿ ಸ್ವಾಮಿ. ಅಲ್ಲೇನೋ ಸ್ಕೂಲ್ಗೆ ಫೀಸ್ ಕಟ್ಟಿಲ್ಲ ಮಕ್ಕಳು, ಅದನ್ನ ಹಾಕಿ ಸ್ವಾಮಿ. ಅಲ್ಲೆಲ್ಲಾದ್ರೂ ಇನ್ನೊಬ್ರಿಗೆ ಎಲ್ಲ ಹೆಲ್ಪ್ ಆಗ್ಬೇಕು, ಏ ಪ್ರೇಮ್ ಇಲ್ಲಿ ಯಾರಿಗೋ ಪಾಪ ಮಕ್ಳಿಗೆ ಹಾಸ್ಪಿಟ್ಲಿಗೆ ದುಡ್ಡು ಇಲ್ವಂತ ಕಣೆ ಕಟ್ಟು ಅಂತ ಅದನ್ನ ಹಾಕಿ ಸ್ವಾಮಿ. ಮಾಡ್ತೀನಿ ನಾನು, ಬಂದು ನಾನು ಬಂದು ಮಾಡ್ತೀನಿ.
ಖಂಡಿತ.
ಇಂಥವು ಯಾವ ಮಾಡಲ್ಲ, ಇವೆಲ್ಲ ಸುಮ್ಮನೆ ಬೈಯೋದು. ಆಮೇಲೆ ಅಲ್ಲಿ ಮಾರ್ಕ್ ಮಾಡೋದು ಸು ಡಾಟ್ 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 ಆ ಬೋ ಡಾಟ್ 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 ಆ ಖ ಡಾಟ್ ಡಾಟ್ ತಾ dot dot. What is is nonsense man,
ಅದೇ ನೋಡಿ ಸರ್, ನೀವು ಸಿನಿಮಾದವರು ಈಗ ಡಿಜಿಟಲ್ ಪ್ಲಾಟ್ಫಾರ್ಮ್ಗೆ ಅಡಿಕ್ಟ್ ಆಗಿರೋದಕ್ಕೆ ನಿಮಗೆ ಈಗ ಒಂದ್ ರೀತಿ ತಿರುಗುಬಾಣ ಆಗ್ತಾ ಇದೆ ಅಂತ ಅನಿಸ್ತಿದೆ ಅಲ್ವಾ?
ಅಲ್ವಾ? ಅಲ್ಲಲ್ಲ, ಸಿನಿಮಾದವ್ರಂತಲ್ಲ, ಪ್ರಪಂಚನೇ ಹಂಗಾಗಿದೆ.
ಹೌದು ಸರ್, ಈ ಬಗ್ಗೆ ತುಂಬಾ ಸರಿ ನೀವು ಮಾತಾಡಿದ್ರಿ, ನಾವು ಮಾತಾಡಿದ್ವಿ.
ಇಲ್ಲ ಇಲ್ಲ ಪ್ರಪಂಚನೇ ಹಂಗಾಗಿದೆ.
ಹಿಂದೆ ನಾವು ಹಲವು ಮಾತಾಡಿದ್ವಿ, ಬೇಜಾರಾಗಿದ್ವಿ ಅದು ಸಿನಿಮಾ ಟೈಮಲ್ಲಿ.
ಈಗ ಲೋ ಇಲ್ಲ ಮಕ್ಕಳ, ನಾನು ಹೇಳ್ತಾ ಇರೋದು ಪ್ರತಿಯೊಬ್ಬರ ಕೈಯಲ್ಲಿದೆ ಫೋನು.
ನಮ್ದಿದೆ
ನಾನು ಹೇಳ್ತಾ ಇರೋದು ಪ್ರತಿಯೊಬ್ಬರಿಗೂ ಹೇಳ್ತಾ ಇರೋದು. ನಾನು not like ಈಗ ಈಗ ಮೀಡಿಯಾ ಇದೆಯಲ್ವಾ, ಈಗ ಮೀಡಿಯಾ ಇದೆ.
ನಾನು ಕೊಟ್ಟಿದ್ರು ಐದು ಲಕ್ಷ ಕೊಟ್ಟ ಹ್ಞೂ ಖಂಡಿತ.
ಮೀಡಿಯಾ ಮೊದಲೆಲ್ಲ ಹೆಂಗಿತ್ತು, ಯಾವ ತರ ಇತ್ತು ಅಲ್ವಾ? ನೀನೇ ಇದ್ದ ಮಗನ, ನೀವಿದ್ರು ಅಲ್ಲ ನೀವೆಲ್ಲ.
ಹ್ಞೂ
ಸೊ ಹೆಂಗಿತ್ತು ಮಾತಾಡ್ರಿ, ತಿದ್ದಿ ಹೇಳೋರು ನಮ್ಗೆ, ಹೇಳ್ತಿದ್ರಲ್ವಾ ನೀವಾಗ್ಲಿ ಅಲ್ವಾ?
ಆ ಬಗ್ಗೆ ನಮಗೂ ಬೇಜಾರಾಗಿದೆ ಸರ್. ಸಿನಿಮಾ ವರದಿಗಾರಿಕೆಯಲ್ಲಿ ಒಂದಿಷ್ಟು ಮೀಡಿಯಾ ಮೀಡಿಯಾದ ಪರಿಸ್ಥಿತಿ ಬದಲಾಗಿದೆ, ಅದು ತುಂಬಾ ಕಾರಣ ಇದೆ.
ಈಗ ಯಾರು ಕೈಗೆ ಸಿಕ್ಕಲ್ಲ ಕಣ. ಈಗ ನಾನು ನಾನು ನಿನ್
ಅದು ಸಿನಿಮಾ ಟೀಮ್ದು ಪ್ರಾಬ್ಲಮ್ ಇದೆ, ಅಲ್ಲಿ ನಮ್ದು ಪ್ರಾಬ್ಲಮ್ ಇದೆ, ಅದು ಒಪ್ಪೋಣ.
ಈಗ ಇಲ್ಲ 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 ಈಗ ನೀನು ಕೈಗೆ ಸಿಗ್ತಾ, ಇವನ್ ಕೈಗೆ ಸಿಗ್ತಾರೆ, ಅವ್ನ ಕೈಗೆ ಸಿಗ್ತಾರೆ, ಯಾಕೆ ಫೋನ್ ಮಾಡ್ರೆ ಕೇಳ್ಬೋದು, ಗುರು ಏನ್ ಗುರು ಹಿಂಗೆ ಹಾಕಿದೆ ಗುರು ಹಂಗೆ. ಯಾರು ಸಿಕ್ಕಲ್ಲ, ಯಾಕಂದ್ರೆ ಅವ್ರವ್ರೇ ಮೀಡಿಯಾ ಆಗ್ಬಿಟ್ಟವ್ರು. ಈಗ ಫೋನ್ ಹಿಡ್ಕೊಂಡು ಅವನವನೇ ಹಿಂಗೆ ಹಾಕ್ಬಿಟ್ಟು ಟಣ್ ಅಂತ.
ಅಂದ್ರೆ ಅದು ಅದು ಸಿನಿಮಾದವ್ರಿಗೆ ಮಾತ್ರ
ಬಟ್ ಏನು ಮಾಡೋಕ್ಕಾಗಲ್ಲ, ನಾಟ್ಲಕ್ಕೆ ಸಿನಿಮಾ ಮಗ, ಏನು ಮಾಡೋಕ್ಕಾಗಲ್ಲ, ಇರೋದೇ ಹಂಗೆ,
ಅಲ್ಲ ಅಲ್ಲ ಆಯಿತು, ಒಳ್ಳೇದು. ನೀವು ಹೇಳಿದ್ದು ನೀವು ಹೇಳಿದ್ದು ಕರೆಕ್ಟೇ, ನೀವು ಹೇಳಿದ್ದು
ಇರೋದೇ ಹಂಗೆ.
ಸರ್. ನಾವು.
ಕರೆಕ್ಟೇ.
ಆಮೇಲೆ ಯೂಟ್ಯೂಬ್ ಯೂಟ್ಯೂಬಲ್ಲಿ ಬೇರೆ ದೊಡ್ಡದಾಗೆ ಇದನ್ನ ಹಾಕ್ತಾರ, ಯಾರೋ ಏನೋ ಹಾಕ್ತಾರಲ್ಲ, ತಮ್ಲೈನ್ ಹಾಕ್ತಿರಲ್ಲ, ಅಣ್ಣ ನಿಮ್ ದಮ ಏನ್ರೋ ನೀವು, ಅಯ್ಯಪ್ಪ ನಮ್ಮ ತಾಯಣೆ.
ಅಲ್ಲಲ್ಲ, ನೀವು ಹೇಳಿದ್ದು.
ನಾನಂತೂ ಗುರು, ನಾನು ಅವಾಗಿಂದ ಸಿನಿಮಾ ಮಾಡ್ಕೊಂಬಂದಿದ್ದೀನಿ ಇವತ್ತಿನವರೆಗೂ. ನಿಜವಾಗ್ಲೂ ಒಂದೊಂದು ಇಪ್ಪತ್ತು ವರ್ಷ ಹಿಂದಿಂದನೂ ನಂದು ಯಾವುದೇ ಸಿನಿಮಾ ನಿರ್ಮಾಪಕ ಲಾಸ್ ಅಂತಿಲ್ಲ, ಎಲ್ಲ ಕಾಸಾಗವೆ, ಹೌದಾ, ಯಾವುದೂ ಇದಿಲ್ಲ. ಬಟ್ ನನಗೆ ಈಗ ಲಾಸ್ ಅನ್ಸ್ಬಿಡ್ತು, ಅಯ್ಯಪ್ಪ ಏನ್ರಿ ಈ ತಂಬ್ಲೈನ್ ನೋಡಿದ ತಕ್ಷಣ ಅಯ್ಯಯ್ಯೋ ಏನ್ ಗುರು ಹೌದಾ ನಿಜನಾ ಅಂತ. ಆ ಮಟ್ಟಕ್ಕೆ ಯಾರ್ಯಾರೋ ಹೇಳ್ತಾರೆ ಏನಂತ, ಈ ಏನೋ ಹೇಳ್ತಾರೆ ಏನದು.